ಏನು ನೆನ್ನೆ ಅದ್ಯಾಕೋ ಗೊತ್ತಿಲ್ಲ ಇಡೀ ನಮ್ಮ ಮುಲ್ಬಾಲ್ ತಾಲೂಕಿನಲ್ಲಿ ಎಲ್ಲಾ ಜಾತಿ ಜನಾಂಗದವ್ರು ಇದ್ದಾರೆ ಆದ್ರೆ ನಮ್ಮ ವಾಲ್ಮೀಕಿ ಸಮುದಾಯದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಈ ಕಾಂಗ್ರೆಸ್ ಏಜೆಂಟ್ ರೀತಿ ಒರೆಸ್ತಾ ಇದಾರೆ ಇಷ್ಟು ಸಣ್ಣ ಪುಟ್ಟ ಜಾತಿಗಳು ದೊಡ್ಡ ಜಾತಿಗಳು ಎಲ್ಲಾ ಜಾತಿಗಳಿದಾವೆ ಯಾರು ಬಂದ್ಬಿಟ್ಟು ಇಂಥ ಪಕ್ಷಕ್ಕೆ ಎಲ್ಲಾ ಸಮುದಾಯದವ್ರು ಓಟ್ ಹಾಕಿ ಟಾಂಗ್ರೆಸ್ ಓಟ್ ಹಾಕಿ ಸೀರಿಯಲ್ ನಂಬರ್ ಒಂದ್ ಓಟ್ ಹಾಕಿ ಅಂತ ಯಾವ ಸಮುದಾಯದವರು ಕೇಳಿಲ್ಲ ಇವರು ವಾಲ್ಮೀಕಿ ಸೇವಾ ಸಂಘದ ಅಧ್ಯಕ್ಷರಾಗಿ ನೀವು ಕಾಂಗ್ರೆಸ್ ಅಲ್ಲೇ ಇರಿ ಬಿಜೆಪಿರಿ ಜೆ ಡಿ ಎಸ್ ಅಲ್ಲಿರಿ ಸೊಮ್ಮೆ ಆದ್ರೆ ನೀವು ಸಂಘದ ಅಧ್ಯಕ್ಷರು ಕಾರ್ಯದರ್ಶರಾಗಿ ಒಬ್ಬ ಪಕ್ಷಕ್ಕೆ ಓಟ್ ಹಾಕಿ ಎಲ್ಲ ಸಮುದಾಯದವರು ನಾವು ಇದೇ ಕಾರ್ಯ ಕೊಡ್ತಾ ಇದೀವಿ ಮನೆಯರ್ ಹತ್ರ ಬರೋಟ ಆಗಲ್ಲ ಅಂದ್ರೆ ಇವತ್ತು ಯಾವ ಒಂದು ಸೂಚನೆ ಕೊಡ್ತಾ ಇದ್ದೀರಾ ಯಾವ ರೀತಿ ಈ ಸಮುದಾಯದ ಗೌರವ ಗಣಿತ ಹಾಲ್ ಮಾಡೋದಕ್ಕಟ್ಟಿದೀರ ನೀವು ಅಧ್ಯಕ್ಷರು ಕಾರ್ಯದರ್ಶಿರು ಮತ್ತೆ ಹೇಳ್ತಾರೆ ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಕಾಂಗ್ರೆಸ್ ಅವರೇ ಜಾಸ್ತಿ ಕೊಡಿ ಕೊಟ್ಟಿರೋದು ಕಾಂಗ್ರೆಸ್ ಪಕ್ಷ ಇದ್ರೇನೆ ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೆ ನಮ್ಗೆ ಅಷ್ಟೊಂದು ಯೋಜನೆಗಳು ತಂದಿದ್ದಾರೆ ಅನುದಾನ ಬೇಕಂದ್ರೆ ನಾವು ಕಾಂಗ್ರೆಸ್ ಡಾಟಿ ಅಂತ ಯಾರು ಬೇರೆ ಪಕ್ಷಗಳು ಮಾಡೇ ಇಲ್ವಾ ವಾಲ್ಮೀಕಿ ಸಮುದಾಯದ ಪರವಾಗಿ ಈ ದಲಿತರ ಪರವಾಗಿ ಎಸ್ ಸಿ ಎಸ್ ಟಿ ಜನ ಪರವಾಗಿ ಸರಿ ನಾನು ಕೇಳ್ತಾ ಇದ್ದೀನಿ ಹದಿನೈದು ವರ್ಷ ಹದಿನೈದು ವರ್ಷ ಮುಲ್ಬಾರ್ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಕಾಂಗ್ರೆಸ್ ಪಕ್ಷದ ಶಾಸಕರು ಇದ್ರಲ್ಲ ಒಬ್ರು ಇಂಡಿಪೆಂಡೆಂಟ್ ಆದ್ರೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿನೇ ಒಂದು ಸಮುದಾಯ ಭವನ ಕಟ್ಕೊಳ್ಳಕ್ಕೆ ವಾಲ್ಮೀಕಿ ಸಮುದಾಯ ಭವನ ಕಟ್ಕೊಳ್ಕೆ ಯೋಗ್ಯತೆ ಇಲ್ಲ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಅಲ್ಲ ಹದಿನೈದು ವರ್ಷ ಇವತ್ತರದ ಶಾಸಕರು ಸಮೃದ್ಧಿ ಮಂಜುನಾಥ್ ಅವ್ರು ಮೊನ್ನೆ ಅಸೆಂಬ್ಲಿ ಸೆಷನ್ ಅಲ್ಲಿ ಕ್ವಶನ್ ಕೇಳವ್ರೆ ಮೊನ್ನೆ ಬಿ ಎಲ್ ನಾಗೇಂದ್ರ ಅವ್ರಿಗೆ ಯಾಕೆ ಇದುವರೆಗೂ ವಾಲ್ಮೀಕಿ ಸಮುದಾಯವನ್ನ ಮಂಜೂರಾಗಿದ್ರು ಮಾಡಿಲ್ಲ ಅಂತ ಇಂತ ಇಂಥದ್ದೆಲ್ಲ ಬೇಕಾಗಿಲ್ಲ ಅಧ್ಯಕ್ಷರು ಕಾರ್ಯದರ್ಶಿಗಳಿಗೆ ನಿಮ್ಗೆ ಅಷ್ಟೊಂದು ಸ್ವಾಭಿಮಾನ ಇದ್ರೆ ರಾಜೀನಾಮೆ ಕೊಟ್ಬಿಟ್ಟು ಹೋಗಿ ಸಮಯ ಇಲ್ಲ ನೀವು ಯಾವ ಪಾರ್ಟಿಗಳಾದ್ರು ದುಡಿರೆ ನಮ್ಗೇನು ಬೇಜಾರಿಲ್ಲ ನಮ್ಮ ಸಮುದಾಯದವ್ರು ಎಲ್ಲ ಪಾರ್ಟಿಗಳಲ್ಲಿ ಬೆಳೆದ್ರೆ ನಮಗೂ ಖುಷಿನೇ ಎಲ್ಲ ಪಕ್ಷದಲ್ಲಿ ಇರ್ಲಿ ಅದ್ ಬಿಟ್ಬಿಟ್ಟು ಕಾಂಗ್ರೆಸ್ ಇವತ್ತು ಹೇಳ್ತಾ ಇದೀನಿ ಕಾಂಗ್ರೆಸ್ ಏನೋ ಎಸ್ ಸಿ ಎಸ್ ಟಿ ಕೊಟ್ಬಿಟ್ಟಿದೆ ಎಸ್ ಸಿ ಎಸ್ ಟಿ ಪರವಾಗಿ ಇರೋದು ಅಂತ ಹೇಳಿದ ಹನ್ನೊಂದು ಸಾವಿರದ ನೂರ ನಲ್ವತ್ನಾಲ್ಕು ಕೋಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣವನ್ನು ಗ್ಯಾರಂಟಿ ಬಳಸ್ಕೊಂಡಿದ್ದಾರೆ ಇಂಥ ಪಕ್ಷಕ್ಕೆ ನಾವು ಎಸ್ ಸಿ ಎಸ್ ಟಿಗಳು ವಾಲ್ಮೀಕಿ ಸಮುದಾಯದವ್ರು ಓಟ್ ಹಾಕ್ಬೇಕ ಓಟ್ ಹಾಕ್ಬೇಕ ಹೇಳಿ ಇವ್ರು ಯಾವ ನೈತಿಕತೆ ಇಟ್ಕೊಂಡು ಕೇಳ್ತಾರೆ ಇವಾಗ ಇವ್ರಿಗೆ ಏನಂದ್ರೆ ಕಾಂಗ್ರೆಸ್ ನಾಯಕರಿಗೆ ಒಂದು ಭಯ ಬಂದ್ಬಿಟ್ಟಿದೆ ಬಿಜೆಪಿ ಜೆ ಡಿ ಎಸ್ ಅಲೈನ್ಸ್ ಆಗಿರೋದಕ್ಕೆ ಭಯ ಬಂದ್ಬಿಟ್ಟಿದೆ ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದವ್ರಿಗೆ ರಾಜಕೀಯವಾಗಿ ಭವಿಷ್ಯ ಇಲ್ಲ ಉಳಲ್ಲ ಇಲ್ಲ ನಾವು ಬಿಜೆಪಿ ಜೆಡಿಎಸ್ ಒಂದಾಗಿದ್ರೆ ಸೊ ಆ ಒಂದು ಭಯದಲ್ಲಿ ಇವತ್ತು ದಲಿತರ ನೆತ್ ಕಟ್ಟೋದು ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಜಾತಿ ಜಾತಿಗಳನ್ನ ಸಣ್ಣ ಪುಟ್ಟ ಜಾತಿಗಳಲ್ಲಿ ಒಟ್ಟು ಮೂಡಿಸೋದು ಒಂದು ಏನೋ ಡಿವೈಡ್ ಮಾಡೋದು ಈ ಕಾಂಗ್ರೆಸ್ ಪಕ್ಷ ಸ್ಥಾಪನೆ ಮಾಡಿದ್ದೆ ಎ ಓ ಯು ಅಂತ ಆತ ಒಬ್ಬ ಬ್ರಿಟಿಷ್ ಅಧಿಕಾರಿ ಬ್ರಿಟಿಷ್ ಅವ್ರ ಕೆಲಸ ಏನಿತ್ತು ಭಾರತ ದೇಶದಲ್ಲಿ ಡಿವೈಡ್ ಅಂಡ್ ರೂಲ್ ಪಾಲಿಸಿ ಈ ಕಾಂಗ್ರೆಸ್ ಅವರು ಅದೇ ಮಾಡ್ಕೊಂಡು ಬರ್ತಾವ್ರೆ ದಯವಿಟ್ಟು ಜಾತಿ ಜಾತಿಗಳ ಮೇಲೆ ಎತ್ ಕಟ್ಬಾರ್ದು ನೀವು ಹೋಗಿ ಜನರ ಹತ್ರ ಹೋಗಿ ನೀವು ಜನರ ಪ್ರೀತಿ ವಿಶ್ವಾಸ ಗಳಿಸಿ ಇವತ್ತು ಏನೋ ಜೈಶ್ರೀರಾಮ್ ಅಂತ ಕೂಡ್ತಾರೆ ಜಯ ಶ್ರೀರಾಮ್ ಅಂತ ಹೇಳ್ಕೊಟ್ಟಿದ್ದು ಇದು ಶ್ರೀರಾಮಚಂದ್ರನ್ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟಿದ್ದು ವಾಲ್ಮೀಕಿ ಅವರು ಹೌದು ಅದ್ ಇಡೀ ವಿಶ್ವಕ್ ಗೊತ್ತು ಜನತೆಗ್ ಗೊತ್ತು ಇವತ್ತು ಏನ್ ಮಾಡಿದ್ದಾರೆ ಇವತ್ತು ವಾಲ್ಮೀಕಿ ಜಯಂತಿಗೆ ರಜಾ ಘೋಷಣೆ ಯಡಿಯೂರಪ್ಪ ಸರ್ಕಾರ ಮತ್ತೆ ಹೇಳ್ತಾ ಇದ್ರು ಏನೋ ಉಪಮುಖ್ಯಮಂತ್ರಿ ಮಾಡ್ತೀವಿ ಅಂತ ಶ್ರೀರಾಮುಲು ಅವ್ರಿಗೆ ಬಹಿರಂಗ ಸಭೆಯಲ್ಲಿ ಹೇಳಿದ್ರು ಮಾಡಿಲ್ಲ ಬಿಜೆಪಿ ಸರ್ಕಾರ ಹಂಗೆ ಇಡೇ ಅಂತ ಹಾಗಾದ್ರೆ ಶ್ರೀರಾಮುಲು ಅವರು ಬಳ್ಳಾರಿಯಲ್ಲಿ ನಿಂತಿದ್ದಾರೆ ಸೋಲ್ಸ್ ಬಿಡೋಣ ವಾಲ್ಮೀಕಿ ಸಮುದಾಯದವರೆಲ್ಲ ಸೇರ್ಕೊಂಡು ಅದೇ ನಿಮ್ ಕಾಂಗ್ರೆಸ್ ಪಕ್ಷ ಇಲ್ಲಿ ಇದೆಯಲ್ಲ ನಿಮ್ಗ ಆಗಿದ್ರೆ ಮುಖಂಡರು ಎಲ್ಲ ಹೋಗಿ ಸತೀಶ್ ಜಾರಕಿಹೊಳಿ ಡೆಪ್ಯಿ ಸಿ ಎಂ ಮಾಡಕ್ ಕೇಳ್ರಿ ಇವತ್ತು ಈ ದೇಶದ ರಾಷ್ಟ್ರಪತಿ ಆಗಿ ಒಬ್ಬ ಬುಡಕಟ್ಟು ಜನಾಂಗದ ಮಹಿಳೆಯನ್ನು ಈ ನರೇಂದ್ರ ಮೋದಿಜಿ ಸರ್ಕಾರ ಮಾಡಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಸಂವಿಧಾನ ಅಂತ ಈ ಕಾಂಗ್ರೆಸ್ ನಾಯಕರು ಇವತ್ತು ನಮ್ ಎಸ್ ಎಸ್ಸಿ ಎಷ್ಟು ಹೆಪ್ಪ ಇದ್ದಾರಲ್ಲ ಎರಡು ಬಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲಿಸಿದ ಪಕ್ಷಕ್ಕೆ ನಾವು ದಲಿತರು ಓಟ್ ಹಾಕ್ಬೇಕಾ ಎಸ್ ಸಿ ಎಷ್ಟು ಜನಾಂಗ ಓಟ್ ಹಾಕ್ಬೇಕಾ ಅವ್ರ ಅವ್ರ ಹೋದಾಗ ಅಂತ್ಯ ಕ್ರಿಯೆ ಜಾಗ ಕೊಟ್ಟಿಲ್ಲ ಈ ಕಾಂಗ್ರೆಸ್ ಪಕ್ಷ ಇವ್ರು ಸೋನಿಯಾ ಗಾಂಧಿ ಇತ್ತು ಸಾರಿ ಇಂದಿರಾ ಗಾಂಧಿ ರಾಜೀವ್ ಗಾಂಧಿ ಅವ್ರಿಗೆ ನೂರ್ನೂರ್ ಎಟ್ಲೆಟ್ ಕೊಟ್ಟವ್ರೆ ಅಂತ ಮಹಾನ್ ಭಾವ್ಗೆ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀ ಎಸ್ ಸಿ ಎಸ್ ಟಿರ್ ಸಂವಿಧಾನ ಬರ್ದಿಲ್ಲ ದಲಿತರ್ ಬರ್ದಿಲ್ಲ ಕಟ್ಟ ಕಡೆ ಈ ಪ್ರತಿಯೊಂದು ಜಾತಿ ಜನಾಂಗಕ್ಕೂ ಸಂವಿಧಾನ ಬರ್ದಿದ್ದಾರೆ ಸಂಶಯ ಇದ್ರೆ ಒಟ್ ಸಂವಿಧಾನ ಓದ್ಕೊಳ್ಳಿ ಅಂತ ಮಹಾನ್ ಭಾವಿಗೆ ಅಂತ ಕ್ರಿಯೆ ಜಾಗ ಕೊಟ್ಟಿಲ್ಲ ಅಂತ ಪಕ್ಷಕ್ಕೆ ನಾವು ಓಟ್ ಆಗ್ಬೇಟಾ ಇವಾಗ ಹೊಸ್ದಾಗ ಒಂದ್ ಶುರು ಮಾಡ್ಕೊಂಡ್ ಬಿಟ್ಟರೆ ಬಿಜೆಪಿ ನಾನೂರು ಸೀಟ್ ಬಂದ್ಬಿಟ್ರೆ ಸಂವಿಧಾನ ಬದಲಾಯಿಸ್ಬಿಡ್ತಾರೆ ಸಂವಿಧಾನ ಬದಲಾಯಿಸ್ಬಿಡ್ತಾರೆ ಆಲ್ರೆಡಿ ಮುನ್ನೂರು ಚಿಲ್ಲರೆ ಇದೆ ಸಮಯ ಹತ್ತು ವರ್ಷದಿಂದ ನರೇಂದ್ರ ಮೋದಿ ಸರ್ಕಾರ ಇದೆ ಏನ್ ಸಂವಿಧಾನ ಬದಲಾವಣೆ ಮಾಡಿದ್ದಾರೆ ಸಮಯ ಆ ನಾನೂರು ಸೀಟ್ ಅಲ್ಲ ಐನೂರ್ ನಲ್ವತ್ ನಾಲ್ಕು ಐನೂರ ನಲ್ವತ್ ಯಾವ ಪಕ್ಷ ಬಂದ್ರು ಸಂವಿಧಾನವನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸ್ ಆಗೋದಿಲ್ಲ ಅದ್ ಯಾವ್ದೇ ಪಕ್ಷ ಆಗಿರ್ಲಿ ಇವ್ರಿಗೆ ಏನಂದ್ರೆ ಭಯದ ವಾತಾವರಣ ಬಂದ್ಬಿಟ್ಟಿದೆ ಅಲೈನ್ಸ್ ಆಗಿರೋದಕ್ಕೆ ಯಾಕಂದ್ರೆ ಉಲ್ಡಾ ಇವತ್ತೇ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ ಕೋಲಾರ ಜಿಲ್ಲೆ ಕಾಂಗ್ರೆಸ್ ನಾಯಕರಿಗೆ ಶಾಸಕರಿಗೆ ಮೊನ್ನೆ ಸ್ಪೀಕರ್ ಆಫೀಸಲ್ಲ ಐಡ್ರಾಮಾ ಮಾಡಿದ್ರಲ್ಲ ರಾಜೀನಾಮೆ ಕೊಟ್ಬಿಡ್ತೀವಿ ರಾಜೀನಾಮೆ ಕೊಟ್ಬಿಡ್ತೀವಿ ಅಂತ ಯಾರ ಪರ ಸ್ವಾಮಿ ರಾಜೀನಾಮೆ ಕೊಡಕ್ಕೆ ಹೋಗಿದ್ ನೀವು ಕೋಲಾರ ಜಿಲ್ಲೆ ಬರಗಾಲ ಬಂದಿದೆ ಬರಗಾಲಕ್ಕೆ ಇಲ್ಲ ನೀರು ಇಲ್ದಿರ ಕೆರೆ ಕುಂಟೆಗಳು ಖಾಲಿ ಆಗಿದ್ದಾವೆ ನೀರು ಹರಿಸಿ ವಾಲಿ ಮೂರನೇ ಅಂತ ಸುದ್ದಿ ಟಾರನ್ನ ಬೇಡ ಮಾಡಿ ಮಾಡಿ ಎತ್ತಿನ ಎಲ್ಲ ಬೇಡ ಮಾಡಿ ಅಂತ ಏನಾದರೂ ರಾಜೀನಾಮೆ ಕೊಟ್ಟಕ್ಕೆ ಹೋಗಿದ್ರ ರೈತರ ಪರ ಏನಾದರೂ ರಾಜೀನಾಮೆ ಕೊಡಕ್ ಹೋಗಿದ್ರ ಮತ್ತೆ ಹೇಳ್ತಾ ಇದ್ರು ಕಾಂಗ್ರೆಸ್ ಅವ್ರು ಯಾರೋ ದೊಡ್ಡ ನಾಯಕರು ಮೊನ್ನೆ ಬೈರ್ಕೂರ್ಸ್ ಅಂತೇಳಿ ಹೇಳ್ತಾ ಇದ್ರು ರೈತರು ಪರ ರೈತರು ಉಳಿಬೇಕಂದ್ರೆ ಎಲ್ಲದಕ್ಕೂ ರೇಟ್ ಇದೆ ಆದ್ರೆ ರೈತರು ಬೆಂಬಲ ಬೆಲೆ ರೇಟ್ ಇಲ್ಲ ರೈತರು ಇರ್ಬೇಕಂದ್ರೆ ಕಾಂಗ್ರೆಸ್ ಸರ್ಕಾರ ಉಲಿಬೇಕು ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬರಬೇಕು ಅಂತ ರೈತರು ಚೆನ್ನಾಗಿರ್ಬೇಕು ಅವ್ರ ಬೆಂಬಲ ಬೆಲೆ ಅವರೇ ಫಿಕ್ಸ್ ಮಾಡ್ಕೋಬೇಕು ಈ ದಲ್ಲಾಳಿ ಕಾಟ ಈ ಬ್ರೋಕರ್ ಕಾಟ ಇರಬಾರ್ದು ಅಂತ ಈ ಎನ್ ಡಿ ನರೇಂದ್ರ ಮೋದಿಜಿ ಅವ್ರ ಸರ್ಕಾರ ಕೃಷಿ ನಿತ್ಯ ಕಾಯ್ದೆ ಜಾರಿಗೆ ತಂತು ಕೃಷಿ ಕಾನೂನು ತಂತು ಆವತ್ತು ಯಾರು ಸ್ವಾಮಿ ಕಾಂಗ್ರೆಸ್ ಟೂಲ್ ಚಿಟ್ ಗಾಂಡಿ ಅವರಲ್ಲ ಪಂಜಾಬ್ ಇಂದ ಹಿಡಿದು ಆ ರಾಕೇಶ್ ಟಿಟೈಟ್ ಮುಖಾಂತರ ವರ್ಷಾಂಗಟ್ಲ ನೀವು ಶೈನ್ ಬಾರ್ಡ್ ಅಲ್ಲಿ ಪ್ರತಿಭಟನೆ ಮಾಡಿ ಡ್ರಾಮಾಗಳು ಮಾಡಿ ಆ ಕಾಯ್ದೆಲ್ಲ ವಾಪಸ್ ತಡವಲ ತರ ಮಾಡಿದ್ರಲ್ಲ ನೀವು ರೈತರು ಪರನ ಇಂಥ ಪಕ್ಷಕ್ಕೆ ನಾವು ಓಟ್ ಹಾಕ್ಬೇಕ ರೈತರು ದಯವಿಟ್ಟು ನಾನ್ ಫೈನಲ್ ಆಗಿ ಒಂದೇ ಹೇಳೋದೆ ನಮ್ಮ ಬೈರ್ಕೂರ್ ರಾಮಾಂಜನಿ ಅವ್ರಿಗೆ ಕಾರ್ಯದರ್ಶಿ ಅಧ್ಯಕ್ಷರಿಗೆ ನೀವು ಯಾವುದೇ ಪಕ್ಷದಲ್ಲಿ ರೀ ಸಮುದಾಯ ಸಮುದಾಯ ಬಂದ್ಬಿಟ್ಟು ಇಂಥ ಪಕ್ಷಕ್ಕೆ ಓಟ್ ಹಾಕಿಂತ ಇನ್ನು ಮುಂದೆ ಹೇಳ್ಬೇಡಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಹೇಳ್ಬೇಡಿ ಇದು ನೀವು ಮನವಿ ಆದರೂ ಅನ್ಕೊಳ್ಳಿ ಎಚ್ಚರಿಕೆ ಆದರೂ ಅನ್ಕೊಳ್ಳಿ ನಿಮ್ಮ ಪಾರ್ ನೀವು ಓಟ್ ಮಾಡ್ಕೊಳ್ಳಿ ಈ ಥರ ಅಂತೂ ಮಾಡಬಾರ್ದು ಇವತ್ತು ಎತ್ತು ಕಟ್ಟೋ ಕೆಲ್ಸಗಳ್ ಬಿಡ್ಬಿಡಿ ತಾಲೂಕಲ್ಲಿ ಯಾರು ಒಳ್ಳೆ ಅಭ್ಯರ್ಥಿ ಯಾರು ಇದಾರೋ ಅವ್ರು ನೀವು ಮತ ಅದು ಬಿಟ್ಬಿಟ್ಟು ಇವಾಗ ಎಲ್ಲೂ ನೋಡಿಲ್ಲಪ್ಪ ಮುಲ್ಬಾಲ್ ತಾಲೂಕು ಇವರಿಂದ ನಮಗೆ ಸಮುದಾಯಕ್ಕೆ ಅವಮಾನ ಆಗ್ತಾ ಇದೆ ಅಧ್ಯಕ್ಷರು ಕಾರ್ಯದರ್ಶಿಯಿಂದ ಎಲ್ಲ ಪಕ್ಷಗಳಲ್ಲೂ ಅವಮಾನ ಆಗ್ತಾ ಇದೆ ಇವ್ರ ಸ್ವಂತ ವೈಯಕ್ತಿಕ ಲಾಭ ಜೈ ಹಿಂದ್ ಜೈ ಕರ್ನಾಟಕ ಮಾತಾ ಜೈ ಎಲ್ರಿಗೂ ನಮಸ್ಕಾರ ನಮ್ಮ ಮುಖಂಡರು ವಾಲ್ಮೀಕಿ ಸಮುದಾಯ ಮುಖಂಡರು ಕೆಲವರು ಇದ್ದಾರೆ ಅವರು ರಾಜಕೀಯ ಮಾಡ್ತಾ ಇದ್ದಾರೆ ಅದು ತಪ್ಪು ನಮ್ಮ ಸಮುದಾಯವನ್ನು ಹೊಡಿತಾ ಇದ್ದಾರೆ ನಾವು ಎಲ್ಲಾ ಜನ ಒಂದು ಒಗ್ಗಟ್ಟಲ್ಲಿ ಇದ್ದೀವಿ ಇದನ್ನ ಜಾತಿಗೆ ಇದು ಸೀಮಿತವಲ್ಲ ರಾಜಕೀಯಕ್ಕೆ ಸೀಮಿತವಲ್ಲ ನಾವು ಸಮುದಾಯವನ್ನು ಮುಂದೆ ತಗೊಂಡು ಹೋಗ್ಬೇಕಾದ್ರೆ ರಾಜಕೀಯ ಬಿಡಬೇಕು ನಾವು ಜೆ ಡಿ ಎಸ್ ನಾವು ಜಾತಿ ರಾಜಕೀಯ ಮಾಡಲ್ಲ ಏನೋ ಇವ್ರು ಮಾಡ್ತಾ ತಪ್ಪು ಇನ್ಮೇಲೆ ನಾವೆಲ್ಲ ಒಗ್ಗಟ್ಟಾಗಿ ನಾವು ಸಮುದಾಯವನ್ನು ಮುಂದೆ ನಡೆಸ್ಕೊಂಡು ಹೋಗ್ಬೇಕು ಕಾಂಗ್ರೆಸ್ ಆಗ್ಬೇಕು ಅಂದ್ಬಿಟ್ಟು ಹೇಳಿದ ತಪ್ಪು ನಾವು ನಾವು ಕಾಣಿಸ್ತಾ ಇದ್ದೀವಿ ಹಾ ಮತ್ತೆ ಇವಾಗ ನಮಗೂ ಬಿ ಜೆ ಪಿ ತುಂಬ ಸಪೋರ್ಟ್ ಮಾಡ್ತಾ ಇದೆ ನಮ್ಮ ಜನಾಂಗದಾಗೆ ಶ್ರೀರಾಮುಲು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಇತ್ತು ತಪ್ಪು ಇನ್ನೂ ಇನ್ನೂ ಸ್ವಲ್ಪ ಕೆಲ ಕೆಲ ಇದು ಅಭಿವೃದ್ಧಿ ಮಾಡೋ ಕೆಲಸ ಐತೆ ಅದು ಮಾಡಬೇಕು ಸಂಘದವರು ಮತ್ತು ನಮ್ಮ ರಾಷ್ಟ್ರಪತಿ ಇರೋದು ನಮ್ಮ ಜನಾಂಗದವರು ಅವ್ರು ಮಾಡಿರೋದು ಬಿಜೆಪಿನೇ ಮತ್ತೆ ಇದು ಟಿಗೆ ಮೀಸಲಾತಿ ಕೊಟ್ಟಿರೋದು ಬಿಜೆಪಿ ಸಮುದಾಯ ಭವನಕ್ಕೂ ಕೊಟ್ಟಿರೋದು ಬಿಜೆಪಿ ಮತ್ತೆ ಇದು ವಾಲ್ಮೀಕಿ ಜಯಂತಿ ಮಾಡಕ್ಕೂ ಕೊಟ್ಟಿರೋದು ಯಡಿಯೂರಪ್ಪ ಸರ್ಕಾರ ಇದ್ದಾಗ ಬಿಜೆಪಿ ಕೊಟ್ಟಿರೋದು ಇದಕ್ಕೆ ಹೇಳಕ್ಕೆ ನಾನು ಇಷ್ಟಪಟ್ಟು ನಾವು ವಂದನೆ ಮಾಡ್ತಾ ಇದ್ದೀನಿ ನಮಸ್ತೆ ಮಾಧ್ಯಮ ಮಿತ್ರವ್ರಿಗೆ ಎಲ್ಲರಿಗೂ ನಮಸ್ತೆ ಹೇಳ್ತಾ ಇವತ್ತು ನಾವು ಪ್ರೆಸ್ ಮೀಟ್ ಕರೆದಕ್ಕಂಥ ಕಾರಣ ಏನಂತಂದರೆ ನಮ್ಮ ಮುಖಂಡರು ಇವತ್ತು ನೆನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಎಲ್ಲ ನಮ್ಮ ಟಿ ಜನಾಂಗ ಕಾಂಗ್ರೆಸ್ಗೆ ಓಟ್ ಹಾಕಬೇಕು ಅಂತೇಳಿ ಅದಕ್ಕೆ ನಾವು ಇವತ್ತು ಖಂಡಿಸಿ ನಾವು ಮಾತಾಡ್ತಾ ಇದ್ದೀವಿ ಯಾವುದೇ ಕಾರಣಕ್ಕೂ ನೀವು ಸಮುದಾಯನ ರಾಜಕೀಯಕ್ಕೆ ಬಳಸ್ಕೋಬಾರ್ದು ರಾಜಕೀಯಕ್ಕೆ ನೀವು ಯಾಕೆ ಬಳಸ್ಕೊತೀರಾ ಸಮುದಾಯ ಇವತ್ತು ತಾಲೂಕಲ್ಲಿ ಎಲ್ಲ ರೀತಿ ಒಗ್ಗಟ್ಟಲ್ಲಿದೆ ಆ ಒಗ್ಗಟ್ಟನ್ನು ಇವತ್ತು ಒಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಹಾಗಾಗಿ ನಮ್ಮ ರಾಮಂಜನವರು ಹೇಳ್ತಾರೆ ಶ್ರೀರಾಮುಲು ಸರ್ಗೆ ಡಿ ಸಿ ಎಮ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ನೀವು ಆ ಮಾತನ್ನ ಇವತ್ತು ಹೇಳೋ ಬದಲು ನಮ್ಮ ಸತೀಶ್ ಜಾರಕೊಳಿ ಸಾಹೇಬ್ರು ಇದ್ದಾರಲ್ಲ ಅವರು ಯಾವುದೇ ಕಾರಣಕ್ಕೂ ನಮಗೆ ಎಂ ಪಿ ಟಿಕೆಟ್ ಬೇಡ ಅಂತೇಳಿ ಕೂತಿದ್ರು ಅದು ನಿಮ್ಗೆ ಗೊತ್ತಾ ಅವ್ರಿಗೂ ಅಸಮಾಧಾನ ಇದೆ ಅವ್ರಿಗೆ ಹೋಗ್ಬಿಟ್ಟು ನೀವು ಡಿ ಸಿ ಎಮ್ ಮಾಡಿ ಅಂತ ಹೇಳ್ಬಿಟ್ಟು ನೀವು ಕೇಳಿ ಅದೇ ಕಾಂಗ್ರೆಸ್ ಪಾರ್ಟಿಯಲ್ಲಿ ನೀವು ಇದ್ದೀರಲ್ಲ ಇವತ್ತು ಪ್ರಶ್ನೆ ಮಾಡ್ಬೋದಾಗಿತ್ತು ಅದೇ ನಮ್ಮ ಶ್ರೀರಾಮುಲು ಸಾಹೇಬರು ರಾಜ್ಯದಲ್ಲಿ ನಲವತ್ತೈದು ವಾಲ್ಮೀಕಿ ಭವನಗಳನ್ನು ಅವರು ಸರ್ಕಾರ ಇದ್ದಾಗ ಕೊಟ್ಟಿದ್ದಾರೆ ಇವತ್ತು ಅದಕ್ಕೆ ಅನ್ನದಾನವನ್ನು ಕೊಟ್ಟು ಅದನ್ನು ಫಿನಿಷಿಂಗ್ ಮಾಡೋದಕ್ಕೆ ಅವರಿಂದ ಆಗ್ತಾಯಿಲ್ಲ ಯಾರಿಂದ ಕಾಂಗ್ರೆಸ್ ಅವರಿಂದ ಅದು ಒಂದು ಮೂಲೆ ಗುಂಪು ಮಾಡಿ ಇಟ್ಟಿದ್ದಾರೆ ಅದನ್ನು ಪ್ರಶ್ನೆ ಮಾಡೋದಕ್ಕೆ ನಿಮಗೆ ಇದಿಲ್ಲ ಇವತ್ತು ರಾಜಕೀಯ ಅಂತ ಬಂದಾಗ ಬಂದ್ಬಿಟ್ಟು ಎಲ್ಲೋ ಒಂದು ಕಡೆ ಕುತ್ಕೊಂಡು ಪ್ರೆಸ್ ಮೀಟ್ ಮಾಡೋ ಬದಲು ನಮ್ಮ ಸಮುದಾಯದ ಬಗ್ಗೆ ಅಭಿವೃದ್ಧಿಗೋಸ್ಕರ ಮಾತಾಡಿ ಜನಗಳಿಗೆ ಒಂದು ಮೆಸೇಜ್ ಆಗುತ್ತೆ ಅದನ್ನು ತಿಳಿಸಿ ಹಾಗೆ ನೀವು ಆ ಪ್ರಶ್ನೆ ಮಾಡ್ ಮಾಡಿದ್ದೀರಲ್ಲ ಫೋಟೋ ತೆಗೆದ್ಬಿಟ್ಟಿದ್ದಾರೆ ಎಂ ಪಿ ಅವ್ರ ಆಫೀಸಲ್ಲಿ ಅಂತ ಹೇಳ್ಬಿಟ್ಟು ಸ್ವಾಮಿ ನಿಮಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ ನೋಡಿ ಅದೇ ನಮ್ಮ ಮುಲ್ಬಾಗಲ್ ತಾಲೂಕಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಮ್ಮ ವಾಲ್ಮೀಕಿ ಫೋಟೋನ ಎತ್ಕೊಂಡೋಗಿ ಮೂಲೆ ಗುಂಪು ಮಾಡಿ ಒಂದು ಮೊಡ್ಕಲ್ ಬಿಸಾಕಿದ್ರು ಹೋಗ್ತಾ ಇದ್ರ ಇವತ್ತು ನೀವು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನನ್ನ ಹತ್ರ ಒಂದು ಇತ್ ಫೋಟೋ ಇದೆ ತೋರಿಸ್ತೀನಿ ಬನ್ನಿ ಎಲ್ಲೋಗಿದ್ರಿ ನೀವು ಅದನ್ನ ಪ್ರಶ್ನೆ ಮಾಡೋಕ್ಕಾಗಿಲ್ಲ ಆಗಿಲ್ಲ ನಿಮ್ಮಿಂದ ಹೋಗ್ಬಿಟ್ಟು ಎಲ್ಲೋ ಇರೋ ಹುಬ್ಳಿಯಲ್ಲಿ ಇರೋ ಅಂತ ಜಾಗದಲ್ಲಿ ಹೋಗಿ ಅದನ್ನ ಎಲ್ಲೋ ಮೀಡಿಯಾದಲ್ಲಿ ನೋಡ್ಕೊಂಡ್ ಬಂದ್ಬಿಟ್ಟು ನೀವು ಪ್ರಶ್ನೆ ಮಾಡಕ್ ಬರ್ತೀರಾ ಇಲ್ಲಿರೋದನ್ನ ಫಸ್ಟ್ ಹೋಗಿ ಸರಿ ಮಾಡಿ ಸ್ವಾಮಿ ಮತ್ತೆ ನಮ್ಮ ಜನಗಳಿಗೆ ಒಂದು ಅವೇರ್ನೆಸ್ ಯಾವುದೇ ಒಂದು ರೀತಿ ಇದು ಬರೋದನ್ನ ನೀವು ತಿಳಿಸ್ಕೊಡೋದಕ್ಕೆ ನಿಮ್ಮಿಬ್ಬರಿಂದ ಇಲ್ಲ ಇವತ್ತು ಅದನ್ನು ಬಿಟ್ಬಿಟ್ಟು ನೀವು ರಾಜಕೀಯ ಮಾಡಕ್ಕೆ ಬರ್ತೀರಾ ಏನಕ್ಕೆ ಮಾಡ್ತೀರಾ ರಾಜಕೀಯ ರಾಜಕೀಯ ನಮಗೆ ಬೇಕಾಗಿಲ್ಲ ಸಮುದಾಯಕ್ಕೋಸ್ಕರ ಹೋರಾಡಿ ಅದ್ರ ಬಗ್ಗೆ ಏನಾದರೂ ಮಾಡಿ ಫಸ್ಟು ವಾಲ್ಮೀಕಿ ಭವನ ಕಟ್ಟಬೇಕು ಅದ್ರ ಬಗ್ಗೆ ಏನಾದರೂ ಮಾತಾಡಿ ನಿಮಗೆ ಒಂದು ಬೆಂಬಲ ಸಿಗುತ್ತೆ ಅದನ್ನು ಬಿಟ್ಬಿಟ್ಟು ರಾಜಕೀಯಕ್ಕೆ ಇವತ್ತು ಮಾತ್ರ ನೀವು ಯಾಕೆ ರಾಜಕೀಯಕ್ಕೆ ಬಂದಿದ್ದೀರಾ ನಾವು ನೂರು ಸಲ ಫೋನ್ ಹಾಕಿದ್ರು ಅಲ್ಲಿ ಜಮೀನ್ ಬಗ್ಗೆ ಮಾತಾಡೋಣ ಬನ್ನಿ ಅಂದರೆ ನಿಮಗೆ ಕುತ್ಕೊಳಕ್ಕೆ ನಿಮ್ಮಿಂದ ಆಗೋದಿಲ್ಲ ಇವತ್ತು ರಾಜಕೀಯ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ಕುತ್ಕೊಂಡು ರಾಜಕೀಯದ ಬಗ್ಗೆ ಚರ್ಚೆ ಮಾಡೋಕ್ಕೆ ನಿಮ್ಗೆ ಟೈಮ್ ಸಿಗುತ್ತೆ ಎಲೆಕ್ಷನ್ ಇದಕ್ಕೋಸ್ಕರ ನಿಮ್ಗೆ ಟೈಮ್ ಸಿಗ್ತೈತೆ ನಮ್ಮ ಜಾತಿ ಬಗ್ಗೆ ಬಂದು ಒಂದು ನೂರು ಸಲ ನಾವೇ ಫೋನ್ ಮಾಡಿದೀವಲ್ಲಪ್ಪ ನಾವೇ ಫೋನ್ ಮಾಡಿ ನಿಮ್ಮನ್ನು ಕೇಳಿದಾಗ ನೀವು ಅದಕ್ಕೆ ನಿರಾಕರಿಸಿದ್ದೀರಾ ದಯವಿಟ್ಟು ನಿಮಗೆ ಕೊಡೋದು ಒಂದೇ ಎಚ್ಚರಿಕೆ ಜನಗಳಿಗೆ ಆಲ್ರೆಡಿ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ಸಮುದಾಯ ಜನದವ್ರಿಗೆ ನಿಮ್ಮಿಬ್ಬರ ಬಗ್ಗೆ ಗೊತ್ತಿದೆ ಎಲ್ಲರೂ ಪ್ರತಿಯೊಬ್ಬರು ತಿಳಿಸ್ತಾರೆ ಏನು ನಿಮ್ಮಿಬ್ಬರಿಂದ ಏನೂ ಕೊಡುಗೆ ಇಲ್ಲ ನೀವು ಹೇಳಿದ ಮಾತ್ರಕ್ಕೆ ಕಾಂಗ್ರೆಸ್ಗೆ ಮತ ಯಾರು ಕೊಡೋದಿಲ್ಲ ಎಲ್ಲರಿಗೂ ತಿಳುವಳಿಕೆ ಇದೆ ದಯವಿಟ್ಟು ನೀವು ತಿಳ್ಕೋಬೇಕು ನಿಮ್ಮಲ್ಲೇ ನಿಮ್ಮ ಅತ್ತ ಅಕ್ಕ ಪಕ್ಕ ಕೂತಿರೋರೆ ಅವ್ರಿಗೂ ಅಸಧಮನ ಇದೆ ಅವರು ನಿಮ್ಮ ಜೊತೆ ಸಂತೋಷವಾಗಿ ಯಾರು ಬಂದಲ್ಲಿ ಕೂತಿಲ್ಲ ನಿಮ್ ತೆಗಿಬೇಕು ಸಮುದಾಯದಲ್ಲಿ ಯಾವಾಗ ಯಾವಾಗ ನಿಮ್ಮಿಬ್ಬರನ್ನು ಖಾಲಿ ಮಾಡಿಸ್ಬೇಕು ಅಂತ ಹೇಳಿ ಎಲ್ಲರೂ ಇಚ್ಛ ಪಟ್ಟಿದ್ದಾರೆ ದಯವಿಟ್ಟು ಇನ್ನ ನೀವು ಯಾವುದೇ ಕಾರಣಕ್ಕೂ ರಾಜಕೀಯ ಸಮುದಾಯದಲ್ಲಿ ಹೋಗಬೇಡಿ ನಮಸ್ಕಾರ ಜೈ ಶ್ರೀರಾಮ್ ಇಲ್ಲಿ ಸೇರೋದ ಉದ್ದೇಶ ಏನಂದ್ರೆ ಮೊನ್ನೆ ನಮ್ಮ ಅಧ್ಯಕ್ಷರಾದ ಜಯಪ್ರಕಾಶನ್ ಅವರು ಬೈರ್ಕೂರ್ ರಾಮಂಜೆ ಅವರು ಅವರೇನಂದ್ರೆ ನಮ್ಮ ನಮ್ಮ ಕಾಂಗ್ರೆಸ್ಗೆ ಬೆಂಬಲ ನೀಡಿ ಅಂತ ಹೇಳಿ ಹೇಳಿರ್ತಾರೆ ಅದ್ರ ಬಗ್ಗೆ ಏನಂದ್ರೆ ಇವಾಗ ಏನಂದ್ರೆ ಅವರು ನನ್ನಲ್ಲೇ ಕಲಕಲೆಯನ್ನು ಕೊಡ್ತೇನೆ ತೀವ್ರವಾಗಿ ನಾನು ಖಂಡಿಸ್ತೇನೆ ಏಕೆಂದರೆ ಈ ವಾಲ್ಮೀಕಿ ಸಮುದಾಯ ಕೇವಲ ಕಾಂಗ್ರೆಸ್ ಪಕ್ಷ ಸೀಮಿತವಲ್ಲ ಎಲ್ಲ ಮುಖಂಡರು ಎಲ್ಲ ಇರುತ್ತಾರೆ ಈ ಹೇಳಿಕೆ ಕೊಟ್ಟಿರೋದು ತೀರವಾಗಿ ಖಂಡಿಸುತ್ತಾ ಏನಂದರೆ ನಮ್ಮ ರಾಮಾಂಜಿಯವರು ಮುಂದಿನ ದಿನಗಳಲ್ಲಿ ಸಭೆಯನ್ನು ಕರೆದು ಕೂಡಲೇ ರಾಜೀನಾಮೆ ಕೊಡಬೇಕಂತೇಳಿ ಇದರ ಬಗ್ಗೆ ಮಾತಾಡಬೇಕಂತೇಳಿ ಕೇಳಿ ನಮ್ಮ ವಾಲ್ಮೀಕಿ ಕರಿಬೇಕಂತೇಳಿ ನಾನು ಎರಡು ಮಾತುಗಳನ್ನು ಹೇಳ್ಬಿಡಿ ಕೇಳ್ಕೊಳ್ತಾಯಿದ್ದೆ ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ